ನಮಸ್ಕಾರ ಸ್ನೇಹಿತರೆ, Chinthana Prabha ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನು. ಬ್ರಿಟಿಷರ ಕಾಲದ I P C ಸೆಕ್ಷನ್ಗೆ ಬಿತ್ತು ಬ್ರೇಕ್. ಸ್ನೇಹಿತರೆ, ಯಾವುದೇ ದೇಶ ಇರಲಿ, ಆ ದೇಶಕ್ಕೆ ತನ್ನದೇ ಆದ ಕಾನೂನು ಅನ್ನೋದು ಇದ್ದೇ ಇರುತ್ತೆ. ಅಪರಾಧಗಳಿಗೆ ತನ್ನದೇ ಆದ ಶಿಕ್ಷೆ, ದಂಡ ಇರುತ್ತೆ. ಬರೀ ಸಂಘರ್ಷದ ಜೀವನ ನಡೆಸೋ ಮನುಷ್ಯನಿಗೆ ಕಾನೂನು ಅನ್ನೋದು ಮೂಗುದಾರ ಇದ್ದಂಗೆ. ಇದು ಬರೀ ಅಪರಾಧಗಳನ್ನು ತಡೆಯೋದಷ್ಟೇ ಅಲ್ಲ, ಪ್ರತಿಯೊಬ್ಬನಿಗೂ ಸರಿಸಮನಾದ ನ್ಯಾಯ ಒದಗಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಕಾನೂನಿನ ಮುಂದೆ ಬಡವ ಶ್ರೀಮಂತ ಅನ್ನೋದಿಲ್ಲ, ಎಲ್ಲರೂ ಸಮಾನರು, ಎಲ್ಲರಿಗೂ ಒಂದೇ ನ್ಯಾಯ. ಸ್ನೇಹಿತರೆ, ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ನಿಂತು ನ್ಯಾಯ ಹೇಳ್ತಿದ್ದ ನಮ್ಮ ನ್ಯಾಯದೇವತೆ ಈಗ ಬದಲಾಗಿದ್ದಾಳೆ. ಅಂದರೆ ಭಾರತೀಯ ದಂಡ ಸಂಹಿತೆ I P C ಅಂತ ನಾವೇನು ಕರಿತಿದ್ವಿ, ಅದು ಈಗ B N S ಆಗಿ, ಅಂದರೆ ಭಾರತೀಯ ನ್ಯಾಯ ಸಂಹಿತೆಯಾಗಿ ಬದಲಾಗಿದೆ. Indian Evidence Act eighteen seventy two ಇವಾಗ ಭಾರತೀಯ ಸಾಕ್ಷ್ಯ ಅಧಿನಿಯಮ B S A ಆಗಿ ಬದಲಾಗಿದೆ. Criminal Procedure Code C R P C ಇವಾಗ ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆಯಾಗಿ ಬದಲಾಗಿದೆ. ಸ್ನೇಹಿತರೆ, ನಮ್ಮ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲಿದ್ದಾಗ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಭಾರತೀಯ ದಂಡ ಸಂಹಿತೆ ಅಂದರೆ I P ಸಿಯನ್ನು ಬ್ರಿಟಿಷರು ಜಾರಿಗೆ ತರ್ತಾರೆ. ಈ I P C ಸೆಕ್ಷನ್ಗಳ ಪ್ರಕಾರ ಜನರು ಮಾಡಿದ ಅಪರಾಧಗಳಿಗೆ ಬ್ರಿಟಿಷರು ಶಿಕ್ಷೆ ಹಾಗೂ ದಂಡ ವಿಧಿಸ್ತಿದ್ರು. ಇದರಲ್ಲಿ ಅನೇಕ ಲೋಪದೋಷಗಳಿದ್ರೂ ಕೂಡ ನಮ್ಮ ಕಾನೂನು ವ್ಯವಸ್ಥೆ ಸ್ವಾತಂತ್ರ್ಯದ ನಂತರನೂ ಇದೇ I P C ಸೆಕ್ಷನ್ಗಳನ್ನು ಫಾಲೋ ಮಾಡ್ತಾ ಬರ್ತಾ ಇತ್ತು. ಆದರೆ ಕಾಲ ಬದಲಾಯಿತು ಸ್ನೇಹಿತರೆ. ಜುಲೈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಭಾರತದಲ್ಲಿ ಮೂರು ಹೊಸ ಅಪರಾಧ ಕಾನೂನುಗಳು ಜಾರಿಯಾಗ್ತಾ ಇವೆ. ಮೊದಲನೇದಾಗಿ ಭಾರತೀಯ ನ್ಯಾಯ ಸಂಹಿತೆ B N S, ಇನ್ನು ಎರಡನೇದ್ದು ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ ಬಿ ಎನ್ ಡಬಲ್ ಎಸ್, ಇನ್ನು ಮೂರನೇದಾಗಿ ಭಾರತೀಯ ಸಾಕ್ಷ್ಯ ಅಧಿನಿಯಮ B S A. ಸ್ನೇಹಿತರೆ, ಏನಿದು ಹೊಸ ಕಾನೂನು, ಅವುಗಳ ಪ್ರಾಮುಖ್ಯತೆ ಏನು, ಕಾನೂನಲ್ಲಿ ಏನೆಲ್ಲ ಬದಲಾವಣೆಗಳಾಗಿವೆ ಅಂತೀರಾ? ಬನ್ನಿ ನೋಡೋಣ. ಕಾಲಕ್ಕೆ ತಕ್ಕಂತೆ ಮಾನವ ಸಮಾಜ ಹೇಗೆ ಬದಲಾಗುತ್ತೋ ಹಾಗೆ ಅದರ ಕಾನೂನು ವ್ಯವಸ್ಥೆ ಕೂಡ ಬದಲಾಗಬೇಕು. ಭಾರತೀಯ ದಂಡ ಸಂಹಿತೆ I P C ಅನ್ನೋದು ನೂರ ಅರವತ್ತ್ಮೂರು ವರ್ಷಗಳ ಹಳೆಯ ಕಾನೂನಾಗಿತ್ತು. ಇದರಲ್ಲಿ ಕೆಲವು ಅಸ್ಪಷ್ಟ ಅಂಶಗಳೂ ಇದ್ವು, ನಿಖರವಾದ ಮಾಹಿತಿ ಕೊರತೆನೂ ಇತ್ತು. ಇವೆಲ್ಲದರಿಂದಾಗಿ ಕೋರ್ಟು ನ್ಯಾಯ ನೀಡೋದ್ರಲ್ಲಿ ವಿಳಂಬ ಆಗ್ತಾ ಇತ್ತು, ಅಪರಾಧಗಳಿಗೆ ಅಸಮರ್ಪಕ ಶಿಕ್ಷೆ ಆಗ್ತಾ ಇತ್ತು. ಈ ಥರದ ಟೆಕ್ನಿಕಲ್ ಇಶ್ಯೂಸು ತುಂಬ ಇದ್ವು. ಈ ಎಲ್ಲ ಇಶ್ಯೂಸ್ಗಳಿಗೆ ಪೂರ್ಣ ವಿರಾಮ ಇಡಬೇಕು ಅಂತಾನೆ ನರೇಂದ್ರ ಮೋದಿ ನೇತೃತ್ವದ ಭಾರತ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಲ್ಲಿ ಮೂರು ಹೊಸ ಅಪರಾಧ ಕಾನೂನುಗಳ ಮಸೂದೆಯನ್ನು ಪ್ರಸ್ತಾಪಿಸಿತ್ತು. ಮುಂದೆ ಈ ಮಸೂದೆಗಳು ಡಿಸೆಂಬರ್ನಲ್ಲಿ ಅನುಮೋದನೆಗೊಂಡವು. ಈಗ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಈ ಕಾನೂನು ಜಾರಿಯಾಗಿದೆ. ಸ್ನೇಹಿತರೆ, ಈಗ ಜಾರಿಯಾಗಿರೋ ಮೂರು ಹೊಸ ಕಾನೂನುಗಳಲ್ಲಿ ಏನೆಲ್ಲ ಬದಲಾವಣೆ ಆಗಿವೆ ಅಂದರೆ, I P ಸಿನಲ್ಲಿ ಇಲ್ಲದೇ ಇರೋ ಇಪ್ಪತ್ತು ಹೊಸ ಅಪರಾಧಗಳನ್ನು ಸೇರಿಸಲಾಗಿದೆ. ಅಪರಾಧಕ್ಕೆ ತಕ್ಕನಾಗಿ ಶಿಕ್ಷೆ ಪ್ರಮಾಣ ಕಡಿಮೆ ಇದ್ದಂತಹ ಮೂವತ್ತ್ಮೂರು ಅಪರಾಧಗಳಿಗೆ ಶಿಕ್ಷೆ ಪ್ರಮಾಣನ ಹೆಚ್ಚು ಮಾಡಲಾಗಿದೆ. ಇನ್ನು ಎಂಬತ್ಮೂರು ಅಪರಾಧಗಳಿಗೆ ಅಧಿಕವಾಗಿ ದಂಡ ವಿಧಿಸಲಾಗ್ತಾ ಇದೆ. ಇನ್ನು ಈ ಹಿಂದೆ ಕೆಲವು ಅಪರಾಧಗಳಿಗೆ ಕನಿಷ್ಠ ಶಿಕ್ಷೆನೂ ಆಗ್ತಾ ಇರಲಿಲ್ಲ. ಅಂತಹ ಇಪ್ಪತ್ತ್ಮೂರು ಅಪರಾಧಗಳಿಗೆ ಕಡ್ಡಾಯವಾಗಿ ಕನಿಷ್ಠ ಶಿಕ್ಷೆ ವಿಧಿಸಲಾಗ್ತಾ ಇದೆ. ಅಪರಾಧ ಪ್ರಕರಣಗಳಲ್ಲಿ ವಿಚಾರಣೆ ಪೂರ್ಣಗೊಂಡ ನಲವತ್ತೈದು ದಿನಗಳ ಒಳಗಾಗಿ ತೀರ್ಪು ಪ್ರಕಟಿಸಬೇಕಾಗುತ್ತೆ. ಮೊದಲನೇ ವಿಚಾರಣೆ ನಡೆದ ಅರವತ್ತು ದಿನಗಳ ಒಳಗಾಗಿ ಆರೋಪ ಪಟ್ಟಿ ಸಲ್ಲಿಸಬೇಕಾಗುತ್ತೆ. ಅತ್ಯಾಚಾರ ಪ್ರಕರಣಗಳಲ್ಲಿ ಸಂತ್ರಸ್ತೆಯ ಹೇಳಿಕೆಯನ್ನ ಆಕೆಯ ಪೋಷಕರು ಅಥವಾ ಸಂಬಂಧಿಕರ ಸಮ್ಮುಖದಲ್ಲಿ ಮಹಿಳಾ ಪೊಲೀಸ್ ಅಧಿಕಾರಿಯೇ ದಾಖಲಿಸಿಕೊಳ್ಬೇಕಾಗುತ್ತೆ. ಸಂತ್ರಸ್ತೆಯ ವೈದ್ಯಕೀಯ ವರದಿ ಏಳು ದಿನಗಳ ಒಳಗಾಗಿ ಸಲ್ಲಿಕೆಯಾಗಬೇಕಾಗುತ್ತೆ. ಇನ್ನು ಹನ್ನೆರಡು ವರ್ಷಕ್ಕಿಂತ ಕೆಳಗಿನ ಬಾಲಕಿಯರ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಕನಿಷ್ಠ ಅಂದ್ರೂ ಇಪ್ಪತ್ತು ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಕಂಪ್ಲೇಂಟ್ ಕೊಡಬೇಕಾದ್ರೆ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಆನ್ಲೈನ್ ಕೂಡ ಕಂಪ್ಲೇಂಟ್ ಕೊಡ್ಬೋದು. ಇವಾಗ ಝೀರೋ ಎಫ್ ಐ ಆರ್ ಅನ್ನೋ ಕಾನ್ಸೆಪ್ಟ್ನಲ್ಲಿ ವ್ಯಕ್ತಿಯು ಯಾವುದೇ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ ಐ ಆರ್ ದಾಖಲಿಸಬಹುದು. ಪೊಲೀಸರು ಇನ್ಮೇಲೆ ಈ ಕೇಸ್ ನಮ್ಮ ಸ್ಟೇಷನ್ಗೆ ಅಂಡರ್ ಬರಲ್ಲ ಅಂತ ಹೇಳೋ ಮಾತೇ ಇಲ್ಲ ಸ್ನೇಹಿತರೆ. ಯಾವುದೇ ಏರಿಯಾದಲ್ಲಿ ಅಪರಾಧ ನಡೆದರೂ ಕೇಸ್ ಫೈಲ್ ಮಾಡಬೇಕಾಗುತ್ತೆ. ಅರೆಸ್ಟ್ ಆಗಿರೋ ವ್ಯಕ್ತಿ ತನ್ನ ಸ್ಥಿತಿ ಬಗ್ಗೆ ತನಗೇ ತೋಚಿದ ವ್ಯಕ್ತಿಗೆ ಮಾಹಿತಿ ನೀಡ್ಬೋದು. ಇದರಿಂದಾಗಿ ಅರೆಸ್ಟ್ ಆಗಿರೋ ವ್ಯಕ್ತಿಗೆ ಇಮ್ಮಿಡಿಯೇಟ್ ಆಗಿ ನೆರವು ಪಡೆಯೋಕೆ ಸಾಧ್ಯವಾಗುತ್ತೆ. ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ಬಂಧನದ ಡೀಟೇಲ್ಸ್ಗಳನ್ನು ಎಲ್ರಿಗೂ ಕಾಣೋ ಥರ ಪ್ರಕಟಿಸಬೇಕಾಗುತ್ತೆ. ಮಹಿಳೆಯರಿಗೆ ಸಂಬಂಧಪಟ್ಟ ಕೇಸ್ಗಳಲ್ಲಿ ಸಂತ್ರಸ್ತೆಯ ಹೇಳಿಕೆಯನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಮಹಿಳಾ ಮ್ಯಾಜಿಸ್ಟ್ರೇಟ್ ಸಮಕ್ಷಮದಲ್ಲಿ ದಾಖಲು ಮಾಡಿಕೊಳ್ಬೇಕಾಗುತ್ತೆ. ಆರೋಪಿ ಹಾಗೂ ಸಂತ್ರಸ್ತರಿಗೆ ಎಫ್ I R, police ವರದಿ, ದೋಷಾರೋಪ ಪಟ್ಟಿ, ಹೇಳಿಕೆಗಳು, ತಪ್ಪೊಪ್ಪಿಗೆಗಳು ಮತ್ತು ಇತರೆ ದಾಖಲೆಗಳನ್ನ ಹದಿನಾಲ್ಕು ದಿನಗಳ ಒಳಗಾಗಿ ನೀಡಬೇಕಾಗುತ್ತೆ. ಸಮನ್ಸ್ಗಳನ್ನ ಆನ್ಲೈನ್ ಕೂಡ ಸೆಂಡ್ ಮಾಡಬಹುದು. ಪ್ರಕರಣಗಳ ವಿಚಾರಣೆಯನ್ನ ನ್ಯಾಯಾಲಯ ಗರಿಷ್ಠ ಅಂದ್ರೂ ಎರಡು ಸಲ ಮಾತ್ರ ಮುಂದೂಡಬಹುದು. ಇನ್ನು ಗಂಭೀರ ಸ್ವರೂಪದ ಅಪರಾಧ ನಡೆದಾಗ ವಿಧಿವಿಜ್ಞಾನ ತಜ್ಞರು ಸ್ಥಳಕ್ಕೆ ಹೋಗಿ ಎವಿಡೆನ್ಸ್ ಸಂಗ್ರಹಿಸೋದು ಕಡ್ಡಾಯವಾಗಿದೆ. ಅಪರಾಧ ನಡೆದ ಸ್ಥಳದಲ್ಲಿ ಎವಿಡೆನ್ಸ್ ಕಲೆಕ್ಟ್ ಮಾಡೋದನ್ನ ವಿಡಿಯೋ ಚಿತ್ರೀಕರಣ ಕಡ್ಡಾಯವಾಗಿ ಮಾಡಲೇಬೇಕು. ಸ್ನೇಹಿತರೆ, ಈ ಮೂರು ಹೊಸ ಕಾನೂನುಗಳ ಕುರಿತು ವಕೀಲರ ವಲಯದಲ್ಲಿ ಭಾರೀ ಚರ್ಚೆ ನಡೀತಾ ಇದೆ. ಕಾನೂನು ತಜ್ಞರ ಪ್ರಕಾರ ಹೊಸ ಕಾನೂನುಗಳು ಜನಸಾಮಾನ್ಯರ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರಲ್ಲ ಅಂತಿದ್ದಾರೆ. ಹೊಸ ಕಾನೂನುಗಳ ಕುರಿತು ಬೆಂಗಳೂರು ವಕೀಲರ ಸಂಘವು ತನ್ನ ಸದಸ್ಯರಿಗಾಗಿ ಒಂದು ತಿಂಗಳ ಕಾರ್ಯಾಗಾರನ ಆಲ್ರೆಡಿ ನಡೆಸಿದೆ ಅಂತೆ. ಹಾಗೆ ಹೊಸ ಕಾನೂನಿನ ಜಾರಿಯಿಂದ ವಕೀಲರಿಗಿಂತಲೂ ಹೆಚ್ಚು ಸವಾಲು ಪೊಲೀಸ್ ಅಧಿಕಾರಿಗಳಿಗೆ ಆಗುತ್ತೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಸೊ ವೀಕ್ಷಕರೇ, ಇದಿಷ್ಟು ಹೊಸ ಕಾನೂನುಗಳ ಬಗೆಗಿನ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇನ್ಫಾರ್ಮೇಟಿವ್ ವಿಷಯದೊಂದಿಗೆ ಬರ್ತೀನಿ. ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಒತ್ತಿ. ನಮಸ್ಕಾರ.